ಏ ರಾಜಿ, ಟೈಮ್ ಆಗೈತ್ ಬಾಲೆ.
ಏ ಬನ್ಲೆ ಬನ್ನಿ, ಯಾವಾಗ ಹೋಗ್ ಬರ್ತೀನಿ ಬೇನ.
ಬಡ ಬಡ ಬಾಲೆ.
ನಡಿಲೆ. ಏ ವಿದ್ಯಾ, ವಿದ್ಯಾ,
ಯಾಕಲೇ ರಾಜಿ ವಿಜಯ ಅಂತ್ಯ? ನನ್ನ ಲಗ್ನ ಹಾಕಿ ಏನು?
ಯಾಕ್ಲಾ ವಿದ್ಯಾ ರಾಜಿ ಅಂತಿ? ನನ್ನ ನಿನ್ ಹೆಂಡತಿ ಮಾಡಿ ಏನ?
ಹೇಯ್, ನಾಯಕ್ ನಿನ್ನ ಅಲ್ಲಿ ನಾ ಮತ್ತಿ ಮಗಳ ನಿನಕಿಂತ ಚಂದ ಅಳ.
ಅಯ್ಯ, ಹೆಂಗ್ಸರ್ ನಾಚಾಡ್ದಂಗ ನಾಸ್ತಾನ ನೋಡ. ಬರ್ರಿ ಸಾಲಿಗ್ ಹೋಗುನು.
ನಡ್ರಿ ನಡ್ರಿ ಹೋಗುನು. ಏ ಗಂಗಾಳ, ನಡಿ ಹೋಗುನು. ಲೇ ಶಂಕ್ರಿಯ, ಬಾರ್ಲೇ ಸಾಲಿಗೆ ಹೋಗುಮು.
ಯಾಕಲೆ ಮಗನೇ ಸಣ್ಣ ಕಡಿತದನು?
ಇಲ್ರಿ ಅಂಕಲ್ ರೀ, ನಿನ್ನೆ ಭಾಳ ಕಡಿಯಾಕತ್ತಿತ್ತು. ಮತ್ ನಮ್ಮ ಅಪ್ಪ ನಾನು ಹೋಗಿ ದವಾಖಾನೆ ಹೋಗಿದ್ದೇವಿ. ದವಾಖಾನಿ ಮುಚ್ಚಿತ್ರಿ, ಅಲ್ಲೇ ಮಗ್ಲೊಂದ್ ದವಾಖಾನಿ ಇತ್ರ ತೋರ್ಸ್ಕೊಂಡ್ ಬಂದೇವಿ.
ಅಲ್ಲಲ್ಲ, ಇವ್ರದೇ ನಮ್ಮ ಊರಾಗ ಒಂದೇ ದವಾಖಾನಿ, ಮತ್ತೊಂದ್ ದವಾಖಾನಿ ಯಾವ್ದದಲ್ಲ?
ಅದು ರೀ ಅಂಕಲ್ ರೀ, ಅಲ್ಲಿ ದನಗಳು ಭಾಳ ಕಟ್ಟಿದ್ರಿ.
ಅಲ್ಲ, ಏನು ಇವ್ರು ದನ್ ದವಾಖಾನಿಗೆ ಹೋಗ್ಯಾರಪ್ಪ, ಇಂಜೆಕ್ಷನ್ ಮಾಡಿದ್ರನು?
ಇಲ್ರಿ ಅಂಕಲ್ ರೀ, ಬರೇ ಗುಳಿಗೆ ಅಟ್ಟೆ ಕೊಟ್ಟಾರ್ರಿ.
ಚಲೋ ಆಯ್ತು ಬಿಡಪ್ಪ, ಇಂಜೆಕ್ಷನ್ ಮಾಡಿಲ್ಲ, ಊರ್ ಮಂದಿ ನಿನ್ನೆಲ್ಲ ಹಿಡಿದಾಕಿತ್ತು.
ಲೇ ಶಂಕ್ರ್ಯ, ಜಲ್ದಿ ಬಾರು ಲೇ.
ಲೇ ವಿದ್ಯಾ, ಅವ್ರ ಅಪ್ಪನ ಹೆಸರು ಶಂಕರ ಐತಿ, ಅವನ ಹೆಸರು ಸಂಜೆ ಐತಿ.
ಲೇ ಎಲ್ ಹೋದ್ಲೆ?
ಅವ ಎಲ್ಲಿ ಹೋದ್ರು ಸಾಲಿ ಬರ್ತಾನ. ಏ ಸಂಜೆ, ಹೋಗುಣ್ ಬಾ ಸಾಲಿಗೆ.
ಏ ಯಾಕೆ ಹೊಯ್ಕೊಳಕತ್ತೀರಿ ಮನೆ ಮನೆ? ಯಪ್ಪ, ನಾ ಸಾಲಿಗೆ ಹೋಗಿ ಬರ್ತೀನಿ.
ಎಲೆ ಸಂಜೆ ಮಗನೇ, ಆ ಅಕ್ಕಿ ಸುರಿದ್ ತಗೊಂಡೇನ ಚೀಲ?
ಹ್ಞೂ ಯಪ್ಪ, ಅಕ್ಕಿ ಅಲ್ಲೇ ಸುರ್ದಿನಿ, ನೀ ಅಕ್ಕಿ ತುಂಬ್ಕೋತ ಕುಂಡ್ರ. ಬರ್ರಿ ಬರ್ರಿ ಹೋಗುನು.
ಏ ಸಂಜೆ, ಎಮ್ಮಿ ಕಾಯಕ್ ಬಂದಿವ, ಸಾಲಿ ಬಂದಿವ?
ಸಾಲಿಗೆ ಬಂದಿನ. ಏ ಸವಿ, ಆ ಎಮ್ಮಿ ಮ್ಯಾಗ ತಗೊಂಬ, ಸಾಲಿ ತನ ಹೊಕ್ಕಾವು. ನೀನ ಬೇಕಾರ ಹೋಗ, ನಾನ್ ಮಾತಾಡ್ಸ್ಬೇಡ ನಿನ್ನ. ಯಾಕ? ನಾ ಏನ್ ಮಾಡಿದಿ? ನಿಂಗ್ ಸೀದಾ ದಾರಿ ಐತಿಲ್ಲ? ಸೀದಾ ದಾರ್ಯಾಗ ಹೊಂಟಿಲ್ಲ ನಾನು, ನೀನ ತಪ್ಪ ದಾರ್ಯಾಗ ಹೊಂಟೀನಿ. ಹಿಂಗ್ಯಾಕ್ ಮಾಡತನ್ ನೀವ? ನಾ ಏನ್ ಮಾಡಿದಿ?
ಇವ ಕೊಡಂತಲ್ಲ, ನಡಿ ನೋಡುವ. ನಿಂದ್ರಲ್ಲ.
ನಾ ಮತ್ತೆ ಎದಕ್ ಓಡ್ ಬಂದಿಲ್ಲ? ಗಂಗಾಳ ಮಿಸ್ ಮಾಡಿದ್ದೇನ, ಅದಕ್ಕ ತಗೋರಕ್ ಬಂದಿನಿ. ನಿನ್ನ ಪಿಸರ್ ನಾನ್ ಜೋಗ್ಯ, ನಿನ್ ಸಂಬಂಧ ಅಲ್ಲಿದ್ದ ಓಡ್ ಬಂದ್ ತೇಕ್ ಹತ್ಲ್ಯಾ ನೀನ? ಹ್ಮ್, ಬಾರಿದಿ ನೀವು ಮಧ್ಯಾಹ್ನ ತತ್ತಿ ಬ್ಯಾರೆದವ್ರು ತಿತ್ತಿದ್ರು ನಂಗ, ನಾ ಅದಕ್ಕ ಪ್ಲೇಟ್ ತಗೊಂಡಿನಿ ಬರ್ರಿ. ಏ, ತೇಕ್ ಹತ್ತಿ ಸೆಟ್ಟಾಕತ್ತೀವಿ ಇಲ್ಲಿ.
ತಗೋಯಪ್ಪ.
ಏ, ಏನದಿಲ್ಲ ನೀನು? ನಾನೇ ಇವ್ನ್ ಜೋಡಿ ಕೂಡಿ ತೇಕ್ ಹತ್ಕೊಂಡಿದ್ದೀವನ, ಬೀಳೋ ಪರಿಸ್ಥಿತಿ ಗೊತ್ತಲ್ಲ.
ಓಡ್ ಬಂದಿ ನೋಡ್ ನೀ.
ಲಚ್ಚಿ ಕವಿ ಜಲ್ದಿ ಬರ್ರಿ, ನಾ ಮನೆಗೆ ಕುಂತಿರ್ಲ, ಸಾಲಿ ಟೈಮ್ ಆತ.
ಬಂದ್ ಎತ್ತಾಡ್ರಿ ಎಲ್ಲ, ಎದಕ್ ಬಂದ್ ಮುಂದ್ ಅದ್ರಾಡಕತ್ತೀರಿ? ಬಂದ್ ಎತ್ತಾಡ್ರಿ.
ಲೇಟ್ ಆಗೈತ್ ಹೋಗುನ್ ಬರ್ಲಿ, ಅವ್ರಿಗೆ ಯಾಕೆ ಒದ್ರಾಡ್ತಿ?
ಬಾಬಾ ಶನಿಕಿದ್ದಿ ಬರ್ರಿ ಬರ್ರಿ, ಹೋಗುನ್ ಬರ್ರಿ, ಜಲ್ದಿ ಲೇಟ್ ಆಗೈತಿ.
ಹಾ ಲೇಟ್ ಆಗೈತ್, ನಾ ಟೈಮ್ ಆಗೈತ್.
ನೀವು ಕುತ್ತಿಗಿಲೇಪ್ಪ, ಹಂಗ್ಯಾಕ್ ಮಾಡಕ? ನಿನ್ಗೇನು ಸಾಧಾರಣ ಪಾಪ ಹತ್ತುದಿಲ್ಲ, ಮರಿಗೆ ಮರಿಗೆ ಸಾಯ್ತೀನಿ. ಆಕಿನಕಿನಿಂದ ತಿಂಡಿ ಬಾಳ ಆಗ್ಯದಲ್ಲ, ನಿಮ್ ಮರಗಿ ಮರಿಗೆ ಸಾಯ್ತಿ ನೋಡಿ.
ಯಾಕ್ಲಾ ಹಲ್ಕಟ್ ಬೇಡ, ಆಕೆಗೆ ಇಷ್ಟ ಇಲ್ಲ ಬಾ ನೀ.
ಆಕಿನಕಿನಿಂದ ತಿಂಡಿ ಬಾಳ ಆಗೈತಲ್ಲ.
ಏ ನಿನ್ ನಾವ್ ಸಂಜೆ ತಿಂಡಿ ಗಿಂಡಿ ಮಾತಾಡ್ಬೇಡ. ತಿಂಡಿ ಗಿಂಡಿ ಅಂದ್ರೆ ನಿನ್ ಹೆಂಡಿನ ಕಡಿತೀನಿ ನೋಡು.
ಅಯ್ಯ, ಹಂಡಿ ಕಡಿತಾಳತ್ತ ಮೊದಲ್ ಮನ್ಯಾಗ ತಿಂಡಿ ತೊಳಿಯವು.
ಈಚೆ ಕಡೆ ಬಾಲೇ ನೀ. ನೀ ಆಕಿ ತೇಲ್ ಬರ್ಬೇಡ.
ಯಾಕ?
ಎದಕ್ ಬರ್ತಿ ಬಾಲೇ ನೀ?
ಯವ್ವ, ನಿಮ್ ಇಬ್ಬರು ನಡ್ಬರ್ಕ್ ನಾ ಸತ್ತನತ್ತನ್ನ. ನಾ ಕರ್ಕೊಂಡ್ ನಿಂದ್ರಿ. ನಾ ಕರ್ಕೊಂಡ್ ಹೋಕ್ಕೇನ್ ಬಾ ನೀನ್.
ಬ್ಯಾಡ್ ನೀ. ಏ ಯಾಕ ಸಂಜೆ?
ಯವ್ವ, ಕೈ ನಿಮ್ಮ. ಏ, ನೀವಿಬ್ರು ಹಿಂದ ಬರ್ರಿ, ನಾನು
ನೀನ್ ಅವನ ಬಂದೆ?
ಏ, ನಡಿಗೆ. ಬಾ, ನಾ ಕರ್ಕೊಂಡ್ ಬಾ, ನಡಿಗೆ. ಏ, ನೀ ಎಲ್ಲಿ ಬರ್ಬೇಕು? ನಾ ಬೇಡ, ಸುಮ್ಮನೆ ಇರು.
ಹಾ, ಹೋಯ್ತು ಹೋಯ್ತು. ನೀ ನಿಂದ್ರ, ಆಕೆ ಹಿಂದಿಂದ ಬರ್ಬೇಡ. ಏನ್
ಏ, ನೀ ಹಿಂದ ಬಾ, ಎಂತ ನಡಿಗೆ, ಎಲ್ಲಿ ಬಂದೆ?
ಯಪ್ಪೋ, ಆ ಸಂಜೆ ರಾಪ ಬೇನನ ಆ ಕಡೆ ಓಡೋದ್ಯಾ? ಸಂಜೆ ಇಲ್ಲ, ರಾಜ್ ಇಲ್ಲ, ಸವಿ ಇಲ್ಲ, ಸಾಲಿಗಾರ ಟೈಮ್ ಆಗ್ಯದ. ಇಲ್ಲೊಂದ್ ಸೈಕಲ್ ನಿಂತ ಹುಚ್ಚ ಯಾಕತ್ತಾನ, ಟೈಮ್ ಆಗ್ಯದ, ಇದನ್ನೇ ತೊಗೊಂಡ್ ಹೋಗ್ಬಿಡ್ಲೆ. ಹುಚ್ಚ ಯಾಕತ್ತಾನ.
ಅಯ್ಯಪ್ಪೋ ಎಷ್ಟ್ ಬಾಳ ಇದಾಗ್ಯದ.
ಸೈಕಲ್ ತಗೊಂಡ್ ಟೈಮ್ ಆಗ್ಯದ.
ಅಯ್ಯಪ್ಪೋ ಸೈಕಲ್, ಏಪೋ ನನ್ನ ಸೈಕಲ್, ಏಪೋ ನನ್ನ ಸೈಕಲ್, ಏಪೋ ನನ್ನ ಸೈಕಲ್, ನನ್ನ ಸೈಕಲ್ ಕೊಡಕ್ ಕಾಣಂಗಿಲ್ಲ, ಏಪೋ ನನ್ನ ಸೈಕಲ್ ಕೊಡಕ್ ಕಾಣಂಗಿಲ್ಲ ಇವ. ಏಪೋ ಯಾಕೋ ಏ ಯಪ್ಪೋ ನನ್ನ ಸೈಕಲ್ಕ್ ಏನೂ ಆಗಿಲ್ಲಲ್ಲ, ಏನೂ ಆಗಿಲ್ಲ ನನ್ನ ಸೈಕಲ್.
ಬರ್ರಿ.
May
ಸವಿ,
ಎಲ್ಲಿ ಹೋಗಿದ್ಲಾ ನೀನ? ಆ
ನಾನ್ ಬಿಟ್ಟ ಬರೋದ ಆ ಸಾಲಿಗೆ?
ಸಂಜಾರಪ್ಪ ಶಂಕ್ರೆ ಅಂತ ನೀನ ಏನ್ ಮಠ ಮಾಯ ಆಗ್ಬಿಟ್ಟೆ ಅಲ್ಲ.
ನನಗೇನ್ ಗೊತ್ತ, ನೀವೇ ಶಂಕರ ಅಂತ ಹೇಳಿರಿ, ಇಲ್ಲ ಸಂಜಾರಪ್ಪಂದು ಹೆಸರು.
ಇದೈತ್ ನೋಡ್, ಇದ ಹೇರ್ಬೇಕು.
ಹಡ್ಸಿ ಮಗನ ಸಾಲ್ಯಾಗ ನಾವಿದ್ದಾಗ.
ನಮ್ಮ ಅಪ್ಪ ಇದ್ದಾಗ ಅಂದ್ರ ಹೊಯ್ಕೋತಾನ ನಮ್ಮ ಅಪ್ಪ.
ಆಮೇಲೆ ನಿನ್ನ ಹೆಸರು ಇವ್ರೇ ಹೇಳ್ಯಾರ ಶಂಕರಿ ಅಂತೇಳಿ.
ನಡಿ ಬಾ, ಹೋಗುನ್ ಬಾ ನಾವು.
ಏ ನೀ ಕೈ ತೆಗಿ ಸರಳ, ಯಾಕ ಬಾ ನೀ ಈ ಕಡೆ.
ಈಗ ನಾ ಕರ್ಕೊಂಡ್ ಹೊಂಟೀನಿ ಇಲ್ಲ ಶಾಲೆಗೆ.
ಯಾಕ ನಾ ಕರ್ಕೊಂಡ್ ಹೋಕಿನ, ನಡಿ ನೀ.
ಇಲ್ಲಿ ಬಾ
ನಿನ್ ಏನ್ ಉರಿತೈತಿ ಆಕಿನ ಕರ್ಕೊಂಡ್ ಹೋದ್ರ?
ನಾ ಕರ್ಕೊಂಡ್ ಸಾಲಿ.
ಪಾಠ ಬರ್ದೀನಿ. ಹ್ಞೂ ಬರ್ದೀನಿ. ನೀನ?
ಕೈ ಹಾಕ್ತಾನೆ ಮಗ.
ನಾನು ಬರಿತೀನಿ ಸದ್ಯ. ನಾ ಬರ ಕೊಡ್ತೀನಿ.
Good morning sir.
Very good morning ಕುಂಡ್ರಿ.
Thank you Saraswati ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಗುಡ್ ಮಾರ್ನಿಂಗ್
ಏ ಅಲ್ಲಿ
ಸರ್, ನಮಸ್ಕಾರ.
ಹ್ಯಾಂಗ ಒಲೆ ನಮಸ್ಕಾರ. ಎಲೆ ಇದನ್ನ ಮನಿ ಮಾಡಿ ಸಾಲಿ ಮಾಡಿ ಒಂದು ಕೌದಿಗೆ ತಂದ್ಕೊಳ್ಳ ಹೊತ್ತು ಮಕ್ಕಳಾಕತ್ತಿ ಅತ್ತ.
ತಂದು ಕೊಟ್ಟಿದ್ರೆ ಬೇಸಿಕ್ಕಿತ್ರಿ, ಇಲ್ಲಿ ಸೊಳ್ಳೆ ಬಾಳ ಕಿಡಾಕತ್ತಿದ್ರಿ.
ಇದ್ರಾಗ ಏನು ಕಮ್ಮಿ ಇಲ್ಲ ಮಗ, ನೀ ಓದಾಕಾದ್ರ ಮಗ ಜೀರೋ ಅದಾನ, ಇಂಥ ಪಾಲ್ಟೋ ಮಾತಾಡಕ ಅದಾನ ಮಗ ಇವ. ಮಾಡ್ತೀನಿ ಮಗನ ಸಲ ಆನ್ಯುವಲ್ ಎಕ್ಸಾಮ್ನಾಗ ಗೊತ್ತಾಕಂದ. ಏ ಗಲಾಟೆ ಮಾಡ್ಬೇಡ್ರಿ, ಅಟೆಂಡೆನ್ಸ್ ತೋತೀನಿ. ಏ ಸಿದಾಕೊಂಡ್ರು ಸಿದಾಕೊಂಡ್ರ ಮನಿ ಮಾಡಿ ಅನ್ನೇದನ. ಲಕ್ಷ್ಮಿ, ಕವಿತಾ, ಅಕ್ಷತಾ, ಶ್ವೇತಾ, ಸಂಜು, ಸಂಜು, ಸಂಜು.
ಏ ಬಂದಿಲ್ಲ ಮಾಸ್ತರ.
ಯಾವಲ್ಯಾವ ಊರಿ ಮಿಕ್ಕಿದ ಮಗನ ಎತ್ತಂಗ ಕಾಣ್ತಾನ. ಏ ಬಾರ್ಲೆ ಸಂಜೆ ಅಲ್ಲಿ ಬಾ ಮಗನ. ಹಂಗ ಹೇಳಿದ್ರೆ ಕೇಳಂಗಿಲ್ಲ ನೀನ. ಕುಂಡ್ಯಾ ಕೈ ಹಾಕಿ ಮಗನ ಬಗ್ಗೆ ನಿಂದ್ರ ಕಿವಿ ಹಿಡ್ಕೋಬೇಕ.
ಬಗ್ಗಿಸ್ಲಿಕ್ಕೆ ಅಂತ ಕುಂತಾರ ಬಾಳ ಮಂದಿ ನಂಗ. ನನ್ ಗಂಟನು ಬಗ್ಗುದಿಲ್ಲ, ನೋಡ್ತೀಯನೋ ನನ್ನ.
ಸರಿಯಾಗಿ ಬಗ್ ಮಗನ. ಜಾನಪದ ಹಾಡಾಕ್ ಬರ್ತೈತಿ, ಎದೆ ಸಿಳಿದ್ರೆ ಎರಡು ಅಕ್ಷರ ಇಲ್ಲ ಮಗನೇ ನಿನಗ. ನಾಳೆ ಎಲ್ಮಲ್ ಎಕ್ಸಾಮ್ನಾಗ ಗೊತ್ತಾಕತ್ತೀನಿ ಹಣೆ ಬಾರ. ನೀವೇನು ದಾಲಿ ಮಾಡೋದು ನಿಮ್ದಂಗ ಅದ ಈಗ.
ಹೇ ಸುರ್ಪನ್ ತಗೋಲೇ ಸರ್.
ಸ್ವಲ್ಪ ಪಾಪನು ಹೋಗಿ ಅಲ್ಲಿ ನಿಂದಿರ್ಸ್ಯಾರ.
ಏನ್ ಮಾಡ್ತಿ ಬಿಡ ನೀನ.
ಕುಂತಿದ್ಲಿ.
ವಿಜಯ್, ಏ ರಾಜಕ್ಕ, ಸವಿತಾ, ಏನಿದನ್ನ ಮನಿ ಮಾಡಿದ್ರೆ ಏನ ಸಾಲಿ ಮಾಡ್ರೆ ಎದಕ್ ಮಾತಾಡ್ಕೊತ್ಕೊಂಡಿರ್ತೀರಿ?
ಸರ, ನೀನ್ ಧಾರಾವಾಹಿ ನೋಡಿರ್ಕಿಲ್ರಿ, ಅದಕ್ಕ ಏನಾಗೈತ ಕೇಳಾತಿದ್ದೇರಿ.
ಸವಿತಾ, ಈ ಧಾರಾವಾಹಿ ಏನಂದ್ರೆ ನಿಮ್ಮ ಆಯಿ ಕೇಳ. ಇಲ್ಲಿ ಕ್ಲಾಸ್ನಾಗ ಏನ್ ಕ್ಲಾಸ್ ಹೇಳ್ತೇವು, ಏನ್ ಹೋಮ್ವರ್ಕ್ ಕೊಡ್ತೇವು, ಕರೆಕ್ಟಾಗಿ ಮಾಡೋದು ಕಲಿ. ಸೀದಾ ನಿಂದ್ರ.
ಚಲ್ ಸೀದಾ ನಿಂದ್ರ. ಬ್ಯಾಗ್ ಹಾಕೊಂಡು ಮಗ ದಾದ್ಲಿ ಮಾಡಕ್ಕದಾನ, ಏನೂ ಇಲ್ಲ ಓದಾಕ ಬರ್ಯಾಕ. ಸವಿತಾ, ಬರೇ ಪಿಕ್ಚರ್ ದಾರ ಇದೇ ಮಾಡ. ಇಂಗ್ಲೀಷ್ನಾಗ ಸಂಟೆ ಮಂಟೆ ಹೇಳಿ ನೋಡೋಣ ಬರ್ತತೇನ?
ಸಂಡೆ ಮಂಡೆ ಉಂಡೆ ಮಲ್ಕೊಂಡೆ. ಎರಡ್ಲೆ ಆರು, ಎರಡ್ ಎಂಟ್ಲೆ 20, 21ಲೆ 80, 100ಲೆ 100.
ಸಾಕ್ ಸಾಕವ ಕುಂಡ್ರು. ನಾ ಏನ್ ಕೇಳಿ ನೀನ್ ಏನ್ ಹೇಳಾಕತ್ತಿ? ಭಾಳ ಶಾಣಕ್ಯದೀನಿ, ಕುಂಡ್ರು.
ಆಯ್ತು ನೋಡ್ರಿ ಸರ್.
ಕುಂಡ್ರು ಕುಂಡ್ರು, ಶಾಣಕ್ಯದಿ. ರಾಜವ್ವ, ನೀ ಏನ್ ಆಕಿ ಜೋಡಿ ಮಾತಾಡಕತ್ತಿ ನೋಡ್ರಿ. ನೀನು ಇಂಗ್ಲೀಷ್ನಾಗ ಜನವರಿ ಫೆಬ್ರವರಿ ಹೇಳಿ ನೋಡೋನು.
ಸರ, ನಂಗೆ ಇಂಗ್ಲೀಷ್ ಒಳಗ ಅನ್ನಕ್ ಬರಲ್ರಿ, ಕನ್ನಡ ಒಳಗ ಹೇಳ್ತ ನೋಡ್ರಿ.
ಮಾತಾಡಕ್ ಬರ್ತೈತನ?
ನಾ ಮಾತಾಡಿಲ್ರಿ ಸರ, ಆಕೆ ಮಾತಾಡ್ಸಾಳ್ರಿ.
ಸುಮ್ಮನೆ ಪಾಲ್ತೋ ಮಾತಾಡ್ತಿರಲ್ಲ. ಆಕಿ ನೀ ಮಾತಾಡಿಲ್ಲನ?
ನಾ ಇಲ್ರಿ.
ಇಂಗ್ಲೀಷ್ನಾಗ ಏನು ಹೇಳೋದು ಬ್ಯಾಡ ನೀನು, ಗೊತ್ತಾಯ್ತು ನನಗೆ, ಕನ್ನಡದಾಗ ಹೇಳು.
ಜನವರಿ ಫೆಬ್ರವರಿ ಮಾಂತಪ್ಪನ್ ಡೆಲಿವರಿ ಹಡ್ದಾನಪ್ಪ ಹಂದಿ ಮರಿ ತಗೋರಪ್ಪ ಕಾಲ್ಮರಿ ಹೊಡ್ರಿಪ್ಪ ಮಾರ್ಮಾರಿ.
ಶವಾಶ್. ನಾ ಕೇಳಿದ್ದು ಜನವರಿ ಫೆಬ್ರವರಿ ಅವ ನಿನಗ. ನೀ ಯಾರ್ದು ಡೆಲಿವರಿ ಮಾಡಕತ್ತೀವೋ ಏನು?
ಇಲ್ರಿ ಸರ, ನಂಗ್ ಹಂಗ ಬರ್ತೈತ್ರಿ.
ಯವ್ವ, ಜನವರಿ ಫೆಬ್ರವರಿ ಎಲ್ಲ ಬೇಡ. ನಾ ನಿನ್ನೆ ಒಂದು ಹಾಡ ಬರ್ಸಿದ್ನಲ್ಲ, ನಾನು ಭಯಪಟ್ ಮಾಡ್ಯಾನ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಬಾಣದಂತೆ ನೀ ಬಂದ ಮೇಲೆ ಅಲ್ಲಿ ಹಾಡ್ಬೇಡ್ರಿ ಪೂರ. ನೀ ಬಂದ ಮೇಲೆ ಬಾಕಿ ಮಾತಿದು. ಹಾ.
ರಾಜಕ್ಕ, ನಿನ್ನ ನಾ ಏನ್ ಹೇಳಿನಿ? ಕನ್ನಡದ ಮಕ್ಕಳು ಒಂದಾಗಿ ಬಾ ಅಂತ ಹೇಳಿ ಪತ್ತೆ ಹೇಳಿನಿ. ಆ ಪತ್ತೆ ಹಾಡ್ಬಿಟ್ಟು ಯಾವ್ದು ಹಾಡಕತ್ತೀನಿ?
ಸರ, ನಂಗ ಅದ್ ನೆನ್ಪಿಲ್ರಿ.
ಏ ಕುಂಡ್ರ ಹೋಗಲೆ, ಸಾಕ್. ಬ್ಯಾಗ್ ತಗೋ, ಬ್ಯಾಗ್ ತಗೋ, ಬ್ಯಾಗ್ ತೊಗೊಂಡ್ ಕುಂಡ್ರು. ರಾಜಕ್ಕ, ಒಂದ್ ಕೆಲಸ ಮಾಡು. ಈ ಸಲ ಏನು ಸರಿಗಮಪ ಸೀಸನ್ 22 ಏನು ಆಡಿಷನ್ ಬರ್ತಾರಲ್ಲ ನಮ್ಮ ಜಿಲ್ಲಾದಾಗ, ಅವಾಗ ಆಯ್ಕೆ ಹಾಕಿನಿ. ಆಯ್ಕೆ ಹಾಕಿ ಫಸ್ಟ್ ಆದ್ರೂ ಆಗ್ಬೋದು ನೀ. ಭಾರಿ ಧ್ವನಿ ಅದೇ ಹಾಡಕ್ಕೆ ತಗೊಂಡು ಹಾಡಿದಲ್ಲ, ಅದು ಹಾಡು ಫಸ್ಟ್ ಹೋಗಿ ಆಯ್ಕೆ ಹಾಕಿ. ಉತ್ತರ ಕರ್ನಾಟಕದಂತ್ರ ಹೋಗಿ ಧೂಳು ಎಬ್ಸಕತ್ತಿ, ನಿನ್ನ ಪ್ರತಿಭೆ ತೋರ್ಸಕತ್ತಿ ಕರ್ನಾಟಕ ಜನತೆಗೆ. ಈಗ ಸಾಕು, ಚೆನ್ನಾಗಿ ಕುಂಡ್ರು.
Sir.
ಹಾ, ಕಮಿಂಗ್. ಯಾಕೋ ವಿಕಾಸ್ ಮತ್ತು ಲೇಟ್ ಮಾಡಿರಲ್ಲ ಸಾಲಿ ಬರೋದು? ಟೈಮ್ ಎಷ್ಟಾಗ್ಯದ?
ಹೊಲಕ್ಕೆ ಹೋಗಿದ್ದೇವ್ರಿ, ಹೊಲ್ದಾಗ ಕೆಲಸ ನೀರ್ ಕಟ್ಟೋದಿತ್ತು.
ಹೌದಾ, ಕುಂಡ್ರಿ. ಅಯ್ಯೋ, ಅದು ಡ್ರೆಸ್ ಯಾಕೆ ಹಾಕೊಂಡ್ ಬಂದಿಲ್ಲ?
ಅವ್ರಿ ಮೊನ್ನೆ ಸ್ಪೋರ್ಟ್ಸ್ ಮತ್ತ ಯಾರೋ ಹುಡುಗಿಯರ್ ತೊಗೊಂಬಂದಾರ.
ಹಾ, ಅಲ್ಲ, ಸ್ಪೋರ್ಟ್ಸ್ ತುಡು ಮಾಡಿದ್ರ ನಿಮ್ಮ ಬೇಕಾಗಿದ್ದೇನ ಅವ್ರಿಗೆ?
ಹಾ ರೀ, ಅದು ಹುಡುಗಿಯರ್ ಮಾಡಿ ಹುಡುಗರಲ್ರಿ.
ಹೋಲ್ ಬಿಡು, ಸ್ಪೋರ್ಟ್ಸ್ ಹೋಗಿದ್ರಲ್ಲ, ಏನೇನ್ ಗೆದ್ರಿ?
ನಾವ್ರಿ ಕಬಡ್ಡಿ ಸೆಕೆಂಡ್ ಆಗ್ಯಾವ್ರಿ, ಖೋ ಖೋ ಥರ್ಡ್ ಆಗ್ಯಾವ್ರಿ.
ಹಾ, ಖೋಖೋ ಥರ್ಡ್ ಆಗಿರಿ, ಕಬಡ್ಡಿ ಸೆಕೆಂಡ್ ಆಗಿರಿ.
ಹಾ ರೀ.
ಬಟ್ ಫಸ್ಟ್ ಇಲ್ಲಿ ನಿಮ್ಮ ಜೀವನದಾಗ ಒಟ್ಟ
ಫಸ್ಟ್ ಇಲ್ರಿ, ಒಟ್ಟ ನಾವ್ ಅಷ್ಟೇ ರೀ.
ಹೋಗಿ ಕುಂಡ್ರಿ, ಶಾಣೆ ಅದ್ರಿ. ಸ್ಟೂಡೆಂಟ್, ಈಗ ಒಂದಿಷ್ಟು ಕ್ವಶನ್ ಕೇಳ್ತೀನಿ ನಿಮಗೆ, ಜನರಲ್ ನಾಲೆಜ್ ಹೇಳ್ತಿರಲ್ಲ? ಹಸಿರು ಕ್ರಾಂತಿಯ ಮಹತ್ವವೇನು?
ವ್ಯವಸಾಯದಲ್ಲಿ ಸುಧಾರಣೆ ತರುವುದು.
ವೆರಿ ಗುಡ್, ಕೂತ್ಕೋ. ಹಸಿರು ಕ್ರಾಂತಿಯ ನಂತರ ಕ್ರಾಂತಿ ಯಾವುದು? ವಿಕಾಸ ಹೇಳು, ಹಸಿರು ಕ್ರಾಂತಿಯ ನಂತರದ ಕ್ರಾಂತಿ ಯಾವುದು? ಮತ್ತೆ ಎದಕ್ ಬರ್ತಿ ಸಾಲಿಗೆ?
ಸ್ಪೋರ್ಟ್ಸ್ ಬಗ್ಗೆ ಕೇಳೋದಲ್ವ, ಎಲ್ಲ ಬೇಕು ಸಾಲ್ಯಾಗ, ಎಲ್ಲ ಸಬ್ಜೆಕ್ಟ್ ಹೇಳ್ತೇವೆ ನಾವು. ಸ್ಪೋರ್ಟ್ಸ್ ಬಗ್ಗೆ ಒಂದೇ ಇರಲ್ಲ, ಒಟ್ಟು ತಿಳ್ಕೊಬೇಕು.
ಸ್ಪೋರ್ಟ್ಸ್ ಅಂತ ಸರ್, ಕಬಡ್ಡಿ ಹೋದ್ರಿ ನೀವು ಆಡಕ್ಕೆ.
ಸುಮ್ ಸಣ್ಣ ಕೊಡ್ರು ನೋಡಲೇ ವಿಕಾಸ, ಹುಡುಗಿಯರ್ ಹೆಂಗ್ ಹೇಳ್ತಾರ ನೋಡು. ರಾಜಕ್ಕ ನೀವೇನು ಹೇಳೋದು ಬೇಡ, ಲಕ್ಷ್ಮಿನಿ ಹೇಳು.
ಶ್ರೀರಕಾಂತಿ.
ಹಾ, ವೆರಿ ಗುಡ್, ಕುಳಿತುಕೋ. ನೋಡು ವಿಕಾಸ, ನೋಡಿ ಕಲಿ. ನೆಕ್ಸ್ಟ್ ಕ್ವಶನ್, ಕಾಫಿ ತೋಟಕ್ಕೆ ಹೆಸರಾದ ಜಿಲ್ಲೆ ಯಾವುದು? ಯಾರಿಗೆ ಬರ್ತದ ಹುಡುಗರು? ಕವಿತಾ, ನೀ ಹೇಳಿ ನೋಡೋನು. ಕವಿತಾ ಹೇಳಿ ನಿಂದ್ರು.
ಸರಿ, ನಾಗೂರ್ರಿ.
ಮೊದಲ ಕ್ವಶನ್ ಅರ್ಥ ಮಾಡ್ಕೋ. ಕಾಫಿ ತೋಟಕ್ಕೆ ಹೆಸರಾದ ಜಿಲ್ಲೆ ಯಾವುದು?
ನಾಗೂರ್ರಿ.
ನಾಗೂರ್ ಜಿಲ್ಲೆ ಐತನ?
ಮಾಡನ್ ತಗೋರಿ ಸರ್.
ಭಾಳ ಶಾಣೆ ಅದಿ ತಂಗಿ, ಕುಂಡ್ರಿ ನೀವು. ಏ ಎದ್ ನಿಂದ್ರಲೆ ಮತ್ತೆ ಎದ್ ನಿಂದ್ರ. 1947ರಾಗ ನಮ್ಮ ದೇಶಕ್ಕ ಮಧ್ಯರಾತ್ರಿ ಏನಾಯ್ತು?
ಮಧ್ಯರಾತ್ರಿ ಕತ್ಲಾಗಿತ್ರಿ, ಮಣ್ಕೊಂಡ್ಬಿಟ್ಟಿದ್ದೇನ್ರಿ ಸರ್.
ಇರ್ಲಿ, ಭಾರಿ ಶಾಣೆ ಅದಿ, ಕುಂಡ್ರಪ್ಪ. ಶ್ವೇತಾ, ನೀ ಹೇಳ ನೋಡೋಣ.
ಸರ್ 1947 ಸರ್, 1947.
ನೀ ಹೇಳು ನೋಡೋಣ. ಯಾಕೆ 1947ರಾಗ ಅದಾಳ.
ಸರಿ, 1947ರೊಳಗೆ ಮಹಾತ್ಮ ಗಾಂಧೀಜಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ರಿ.
ಕೊಡ್ರಿ ಕ್ಲಾಸ್ ಕೊಡ್ರಿ. ವಿಕಾಸ, ಒಂದು ಉದಾಹರಣೆ ಕೊಡು ನೋಡೋಣ. ಪ್ರೀತಿಗೆ ಮತ್ತು ಸ್ನೇಹಕ್ಕೆ ಒಂದು ಉದಾಹರಣೆ ಕೊಡು.
ಸಾರಿ, ನಿಮ್ ಜೋಡಿ ಬಂದ್ ಕೈ ಕೊಡ್ಸಿನ ಸ್ನೇಹ ರೀ. ನಿಮ್ ಮಗಳಿಗೆ ಒಂದ್ ಕಿಸ್ ಕೊಟ್ನ ಅದೇ ಪ್ರೀತಿ ರೀ.
ಮಗ, ನಾನು ಹುಡುಕಿ ಬರ್ತಿಲ್ಲ ಸುತ್ತಾಕ, ನಾನು ಕೇಳಿ ನೀನ್ ಏನ್ ಹೇಳ್ತಿ? ಬಿಡ್ರಿ ಶಾಣೆ ಅದಿ. ಏ ವಿಜಯ, ಏನ್ ಮಾಡಾತ್ತೀವಲೇ? ಸಾಲಿಗೆ ಎದಕ್ ಬರ್ತಿ? ಎದ್ನಂದ್ರ.
ಸರಿ, ಆಟ ಆಡಕತ್ತಿದ್ದೆ ರೀ.
ಎಲ್ಲೇ ವಿಜಯ ಮಗನ, ಇದು ಕ್ಲಾಸ್ ರೂಮ್ಯಾಗ ಆಡೋದನ? ಆಟ ಹೊರಗೆ ಆಡ್ಬೇಕು. ಹಿಂದಾಡೆ ಪೀ ಪಿಟ್ಟಿರ್ತದಲ್ಲ, ಅವಾಗ ಆಡಕತ್ತಿ. ಎಷ್ಟು ಆಡಿ
ರೀ, ಆಟ ಆಡಿದ್ರ ಆರೋಗ್ಯಕ್ಕ ಒಳ್ಳೇದತ್ರಿ, ಅದಕ್ಕ ಆಡಕತ್ತಿದ್ದೆ ರೀ.
ಆ ಆಟ ಅಂದ್ರೆ ಇದು ಅಲ್ಲ ಮಗನ, ಈ ಸತ್ ತೋರಿಸ್ತೀನಿ ಐತ ಆಟ. ಸಂಜೆ, ಏ ಸಂಜೆ, ಮರಾಠರಿಗೂ ಮತ್ತು ಮೊಘಲರಿಗೆ ಯುದ್ಧ ಯಾವಾಗ ಪ್ರಾರಂಭ ಆಯಿತು, ಯಾವಾಗ ಮುಕ್ತಾಯ ಆಯಿತು?
ಹಾಂ ಸರ್. ಒಂದ್ ದೀಡ್ ತಾಸ್ಲೆ ಮುಗ್ದೈತ್ರಿ ಸರ್ ಯುದ್ಧ.
ಸಂಜೆ, ಮಕ್ಕಳಲ್ಲಿ ನೀವು. ಹಲೋ, 2 ಲಕ್ಷನ? ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು? ಇರ್ಲಿ, ನೀವು ಹುಷಾರಾಗಿರಿ.
ಸರ್, ಏನಾಯ್ತು? ಯಾಕೆ ಸಪ್ಪದಿಲ್ಲ?
ಸರ, ಏನಾಗೈತ್ರಿ?
ಏನಿಲ್ಲಪ್ಪ, ಏನಿಲ್ಲಮ್ಮ, ಸ್ವಲ್ಪ ನಾವು ಬರ್ತೀನಿ, ಕೆಲಸ ಐತಿ, ನೀವು ಊಟ ಮಾಡ್ಕೊಂಬಿಡ್ರಿ. ಇವಾಗ ಹಲೋ, ಆಯ್ತು ಆಯ್ತು, ರೊಕ್ಕ ಸಜ್ಜು ಮಾಡಾಕತ್ತೀನಿ. ಹಾಂ, ಒಂದು 10 ನಿಮಿಷ ಬರ್ತೀನಿ. ಹಾಂ, ಆಪ್ರೇಷನ್ ಆಯ್ತಾ? 2 ಲಕ್ಷ ರೂಪಾಯಿ ಹಣ ಯಾರು ಕಟ್ಟಿದ್ರು?
ಲೇ ಸಂಜೆ, ಸರ್ ಮಗನಿಗೆ ಹಾರ್ಟ್ ಆಪರೇಷನ್ ಅಂತ 2 ಲಕ್ಷ ರೂಪಾಯಿ ರೊಕ್ಕ ಬೇಕತ್ತಲೇ.
ಈಗ ಹೆಂಗ್ ಮಾಡುದಿಲ್ಲ?
ಹೆಂಗಾರ ಮಾಡಿ ರೊಕ್ಕ ತರ್ಲೇಬೇಕಲ್ಲೇ ನಾವು.
ತರ್ಲೇಬೇಕ್ಲೆ ನಮ್ ಸರ್ ಮಗನ ನಾವು ಕಾಪಾಡ್ಬೇಕ್ಲೆ.
ನಮ್ ಸರ್ ಮಗನ ಉಳ್ಸೋಬೇಕಲ್ಲೇ ನಾವು. 2 ಲಕ್ಷ ಅಲ್ಲ, ಅದಕ್ಕೆ ಎಷ್ಟು ಲಕ್ಷ ಹೋದ್ರು ನಾವು ಉಳ್ಸೋಬೇಕು ಸರ್ ಮಗನ.
ಈಗ ನಾವ ದಾರಿ ಮಾಡ್ಬೇಕ್ಲೆ.
ಏ, ನನ್ನೊಂದ್ ಚಿನ್ನದ ಚೇನ್ ಸರ ಐತಿ, ಅದನ್ನ ಕೊಡ್ತೀನಿ ಬರ್ರಿ.
ಲೇ, ನಮ್ಮ ಮನ್ಯಾಗ ನಮ್ಮ ಅಪ್ಪನ ನನ್ನ ಕೈಯಾಗ 50,000 ರೂಪಾಯಿ ಇಟ್ಟ ನನ್ನ ಹೆಸರ್ಲಿ, ಅವು ನಾ ತೊಗೊಂಬರ್ತೀನಿ.
ನಮ್ಮ ಮನ್ಯಾಗ ನಮ್ಮಪ್ಪ ಮೊನ್ನೆ ಪೀಕ್ ಬಂದಿ ತಗೊಂಬಂದಿಟ್ಟಾನ, ನಾ ತಗೊಂಬರ್ತೀನಿ ಬಾಲೆ.
ಏ, ನೀನು ತೊಂಬ.
ನನ್ ಕಡೆ ಸರ ಐತಿ, ಅದನ್ನ ನಾ ತೊಗೊಂಬರ್ತೀನಿ.
ಹೆಂಗಾರ ಮಾಡಿ ಸರ್ ಮಗನ ಉಳ್ಸಬೇಕು ನಾವು.
ಬಾಲೆ.
ಬಿಡುದು ಬೇಡ.